ಮತದಾರರು ಕೊಟ್ಟ ಅಧಿಕಾರವನ್ನ ಕೈ ದುರುಪಯೋಗಪಡಿಸಿಕೊಳ್ತಿದೆ ಶಿಡ್ಲಘಟ್ಟ ಶಾಸಕ ರವಿಕುಮಾರ್ ಆರೋಪ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಕಲಿ ಸಹಿ ಬಳಸಿ ಅಭಿವೃದ್ಧಿಗೆ ಮೀಸಲಾದ ಹಣವನ್ನ ದೋಚಿದ್ದೇ ರಾಜ್ಯ ಕಾಂಗ್ರೆಸ್ನ ಸಾಧನೆ. ಕಾಂಗ್ರೆಸ್ ಪಕ್ಷವು ಜನರು ಕೊಟ್ಟ ಅಧಿಕಾರವನ್ನ ದುರುಪಯೋಗಪಡಿಸಿಕೊಳ್ತಿದೆ ಎಂದು ಶಿಡ್ಲಘಟ್ಟ ಕ್ಷೇತ್ರದ ಶಾಸಕ ಬಿಎನ್ ರವಿಕುಮಾರ್ ಕಾಂಗ್ರೆಸ್ ಪಕ್ಷದ ವಿರುದ್ಧ ದೂರಿದ್ರು. ಕೋಲಾರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಮತ್ತು ಜೆಡಿಎಸ್ನ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರ ಗೆಲುವಿನ ಹಿನ್ನೆಲೆಯಲ್ಲಿ ಶಿಡ್ಲಘಟ್ಟ ಕ್ಷೇತ್ರದ ಶಾಸಕ ಬಿಎನ್ ರವಿಕುಮಾರ್ ಅವರು ಮೇಲೂರು ಗ್ರಾಮದ ತಮ್ಮ ನಿವಾಸದ ಗೃಹ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ್ರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಅಭಿವೃದ್ಧಿಗೆ ಮೀಸಲಾದ ಹಣವನ್ನ ದುರುಪಯೋಗಪಡಿಸಿಕೊಂಡ ಕಾಂಗ್ರೆಸ್ ಪಕ್ಷಕ್ಕೆ ಮತದಾರರು ತಕ್ಕ ಪಾಠ ಕಲಿಸಿದ್ದಾರೆ ಎಂದರು. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಅಧಿಕಾರದಲ್ಲಿದ್ದಾಗ ಕಮಲ ಕೆಸರಲ್ಲಿರಬೇಕು, ತೆನೆ ಹೊಲದಲ್ಲಿರಬೇಕು, ಕೈ ಆಕಾರದಲ್ಲಿರಬೇಕು ಎಂದು ವ್ಯಂಗ್ಯವಾಗಿ ಹೇಳ್ತಿದ್ರು. ಆಕಾರದಲ್ಲಿರುವ ಕೈ ಜನರಿಗೆ ಸಹಾಯ ಮಾಡಬೇಕೇ ಹೊರತು ಅಭಿವೃದ್ಧಿ ಹಣವನ್ನ ಹೊಡೆಯಲು ನಕಲಿ ಸಹಿ ಹಾಕೋದಲ್ಲ ಅಂತ ವ್ಯಂಗ್ಯವಾಡಿದ್ರು. ಸಿಎಂ ಸಿದ್ದರಾಮಯ್ಯ ಅವರು ಜೆಡಿಎಸ್ ಪಕ್ಷ ಎಲ್ಲಿದೆ ಎಂದಿದ್ರು. ಅದಕ್ಕೆ ಕೋಲಾರ ಮಂಡ್ಯದಲ್ಲಿ ಗೆದ್ದು ಇಲ್ಲಿದೆ ಜೆಡಿಎಸ್ ಎಂದು ನಾವು ತೋರಿಸಿದ್ದೇವೆ ಅಂತ ಹೇಳಿದ್ರು. ಅಧಿಕಾರದಲ್ಲಿದ್ದಾಗ ತಗ್ಗಿ ಬಗ್ಗಿ ನಡಿಬೇಕು, ಜನರ ಕಷ್ಟ ಸುಖ ಕೇಳಿ ನೆರವಾಗಬೇಕು. ಇಲ್ಲವಾದಲ್ಲಿ ಡಿಕೆ ಶಿವಕುಮಾರ್ ತಮ್ಮ ಡಿಕೆ ಸುರೇಶ್ ಸಿಎಂ ಸಿದ್ದರಾಮಯ್ಯ ತವರಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸೋತಂತೆ ಸೋಲಬೇಕಾಗ್ತದೆ ಅಂತ ತಿಳಿಸಿದ್ರು. ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗಳಾಗಿ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಮತ್ತು ಚಿತ್ರದುರ್ಗದಲ್ಲಿ ನಮ್ಮ ಅಭ್ಯರ್ಥಿಗಳು ಗೆದ್ದಿದ್ದು, ಇವರೆಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಬಯಲು ಸೀಮೆಯ ಈ ಭಾಗಕ್ಕೆ ಶಾಶ್ವತ ನೀರಾವರಿ ಯೋಜನೆಯನ್ನ ಜಾರಿ ಮಾಡಲು ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇವೆ. ಪ್ರಧಾನಿ ಮೋದಿ, ಮಾಜಿ ಪ್ರಧಾನಿ ದೇವೇಗೌಡರು ಮಾತು ಕೊಟ್ಟಂತೆ ಈ ಭಾಗಕ್ಕೆ ಶಾಶ್ವತ ನೀರಾವರಿ ಯೋಜನೆಯನ್ನ ಜಾರಿ ಮಾಡುವ ಮೂಲಕ ಮತದಾರರಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ತೇವೆ. ಅದುವೇ ನಾವು ಮತದಾರರಿಗೆ, ಕಾರ್ಯಕರ್ತರಿಗೆ ಕೊಡುವ ಗೌರವ ಎಂದ ಅವರು, ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ಅಭ್ಯರ್ಥಿಗಳನ್ನ ಗೆಲುವಿಗೆ ಶ್ರಮಿಸಿದ ಪಕ್ಷದ ಮುಖಂಡರು, ಕಾರ್ಯಕರ್ತರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ರು. ಜೆಡಿಎಸ್ ಮುಖಂಡರಾದ Bunk Muniyappa, Tadur Raghu, D B Venkatesh, Hujuguru Ramaiah, Melur Manjunath, J V Sadashiva, Shivareddy, Murthy, Ramesh, Raghavendra, Bachareddy, Dibburahalli Ramachandra, Vijayabhavareddy, Muninanjappa, ನಗರಸಭಾ ಸದಸ್ಯರಾದ ಮಿಲ್ಟ್ರಿ ರಘು, ರಮೇಶ್, ವೆಂಕಟಸ್ವಾಮಿ, ನವೀನ್, ಉಮೇಶ್, ಗಜೇಂದ್ರ ಇನ್ನಿತರ ಮುಖಂಡರು ಹಾಜರಿದ್ದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಎಲ್ಲ ಸ್ವಾಭಿಮಾನ ಮತದಾರ ಬಂಧುಗಳಿಗೆ ಏನು ಈ ದಿನ ಎನ್ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳನ್ನ ಇವತ್ತು ಇನ್ನೂರ ತೊಂಬತ್ತಾರು ಜನನ ಇವತ್ತು ಆಯ್ಕೆ ಮಾಡಿರ್ತಕ್ಕಂಥ ನಮ್ಮ ದೇಶದ ಎಲ್ಲ ಮತದಾರರಿಗೆ ನಾನು ಮೊದಲನೇ ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಇವತ್ತು ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳನ್ನ ಹತ್ತೊಂಬತ್ತು ಜನ ಇವತ್ತು ಈ ಒಂದು ಕರ್ನಾಟಕ ರಾಜ್ಯದ ಸ್ವಾಭಿಮಾನ ಮತದಾರರು ಈ ಒಂದು ಚುನಾವಣೆಯಲ್ಲಿ ಆಶೀರ್ವಾದ ಮಾಡಿದ್ದಾರೆ. ಅವ್ರಿಗೂ ಸಹ ನಾನು ಪಕ್ಷದ ಪರವಾಗಿ, ನನ್ನ ವೈಯಕ್ತಿಕವಾಗಿ ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರು, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರ ಅಪ್ಪಾಜಿಯವರ ಒಂದು ಸೂಚನೆ, ಅವರ ಒಂದು ಸಲಹೆ ಮೇರೆಗೆ ಈ ಕರ್ನಾಟಕ ರಾಜ್ಯದಲ್ಲಿ ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷದ ಸ್ವಾಭಿಮಾನ ಮುಖಂಡರುಗಳು, ನಮ್ಮ ಜೆ ಡಿ ಎಸ್ ಪಕ್ಷದ ಮತದಾರರು ಇವತ್ತು ಭಾಳಷ್ಟು ಶ್ರದ್ಧೆಯಿಂದ ಈ ಒಂದು ಚುನಾವಣೆಯನ್ನು ಎದುರಿಸಿ ಇವತ್ತು ಎನ್ ಡಿ ಎ ಮೈತ್ರಿ ಕೂಟದ ಅಭ್ಯರ್ಥಿಗಳನ್ನ ಹತ್ತೊಂಬತ್ತು ಜನ ಗೆಲ್ಲಿಸಿದ್ದಾರೆ. ಈ ಒಂದು ಚುನಾವಣೆ ಪೂರಕವಾಗಿ ಏನಿವತ್ತು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಮತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಆಗಲೇ ಕ್ಷೇತ್ರದಲ್ಲಿ ಮತ್ತು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಮತ್ತು ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಈ ನಾಲ್ಕು ಲೋಕಸಭಾ ಕ್ಷೇತ್ರಗಳು ಬಯಲುಸೀಮೆಗೆ ಒಳಪಟ್ಟಿರ್ತಕ್ಕಂಥ ಕ್ಷೇತ್ರಗಳಾಗಿರೋದ್ರಿಂದ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಒಂದು ಈ ನಾಲ್ಕು ಲೋಕಸಭಾ ಕ್ಷೇತ್ರಗಳನ್ನ ಗೆಲ್ಲಿಸ್ಕಳಿಸಿದಂಥ ಸಂದರ್ಭದಲ್ಲಿ ಈ ದೇಶದ ಪ್ರಧಾನಮಂತ್ರಿಗಳನ್ನ ನಾವು ಮನವೊಲಿಸಿ ಈ ಒಂದು ಬಯಲುಸೀಮೆಗೆ ಶಾಶ್ವತವಾಗಿ ನೀರು ತರ್ಕ ತರ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀರಾ ಅಂತೇಳಿ ಚಿಕ್ಕಬಳ್ಳಾಪುರ ನರೇಂದ್ರ ಮೋದಿಜಿಯವರ ಒಂದು ಸಭೆಯಲ್ಲಿ ಅವರು ಈ ಒಂದು ಕ್ಷೇತ್ರಕ್ಕೆ ಒಂದು ಮಾತನ್ನು ಕೊಟ್ಟಿದ್ದಾರೆ. ಅದರ ಒಂದು ಮುಂದುವರೆದ ಭಾಗ ಇವತ್ತು ನಮ್ಮ ಬಯಲುಸೀಮೆಯಲ್ಲಿ ಗೆದ್ದಿರ್ತಕ್ಕಂಥ ಎಲ್ಲ ಲೋಕಸಭಾ ಸದಸ್ಯರುಗಳು ಮತ್ತು ಮುಖ್ಯವಾಗಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ರಾಜ್ಯದ ರೈತರ ಕಣ್ಮಣಿ ಕುಮಾರಣ್ಣವರು ಇವತ್ತು ಮಂಡ್ಯ ಕ್ಷೇತ್ರದಿಂದ ಸುಮಾರು ಎರಡು ಲಕ್ಷ ಮತಗಳ ಅಂತರದಲ್ಲಿ ಹೆಚ್ಚಿನ ಮತಗಳಲ್ಲಿ ಗೆದ್ದಿದ್ದಾರೆ. ಅವರು ಇವತ್ತು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಇವತ್ತು ಈ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯವಾಗಿ ಇವತ್ತೇನು ರೈತರು ಅನುಭವಿಸ್ತಾ ಇರ್ತಕ್ಕಂಥ ಕಷ್ಟಗಳು, ಇವತ್ತು ಕಾವೇರಿ ನೀರಾವರಿ ಯೋಜನೆಗಳಿರ್ಬೋದು, ನಮ್ಮ ಕುಮಾರಣ್ಣವರು ಕೇಂದ್ರದಲ್ಲಿ ಕೇಂದ್ರದ ಸಚಿವರಾದರೆ ನಾವು ನಮ್ಮ ಕುಮಾರಣ್ಣವರು, ನಮ್ಮ ದೇವೇಗೌಡರು ಎಲ್ಲ ಸದಸ್ಯರುಗಳು ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಈ ಒಂದು ಬಯಲುಸೀಮೆಯಲ್ಲಿ ಏನಿರ್ತಕ್ಕಂಥ ನಮಗೆ ಸ್ವತಂತ್ರ ಬಂದಾಗಿಂದ ಈ ಒಂದು ಬಯಲುಸೀಮೆಗೆ ಯಾವುದೇ ಒಂದು ನದಿ ಮೂಲ ಇಲ್ದಿರೋದ್ರಿಂದ ಈ ಒಂದು ಕ್ಷೇತ್ರ ಬಯಲುಸೀಮೆ ಪ್ರದೇಶಕ್ಕೆ ಶಾಶ್ವತವಾಗಿ ನೀರ್ತಕ್ಕಂಥ ಕೆಲಸವನ್ನು ನಾವು ಪ್ರಾಮಾಣಿಕತೆಯಿಂದ ಮಾಡ್ತೀರಂತ ಇವತ್ತು ಮಾಧ್ಯಮಗಳ ಮುಖೇನ ಈ ಒಂದು ಬಯಲುಸೀಮೆ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲ ರೈತರಿಗೂ, ಎಲ್ಲ ಜನಸಾಮಾನ್ಯರಿಗೂ ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ.
ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಒಂದು ವರ್ಷ ಆಗಿದೆ. ಆ ಕಾಂಗ್ರೆಸ್ ಪಕ್ಷದ ಒಂದು ಸಾಧನೆ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಒಂದು ವರ್ಷದ ಸಾಧನೆ ಈ ರಾಜ್ಯದಲ್ಲಿ ಜೆ ಡಿ ಎಸ್ ಪಕ್ಷವನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡಬೇಕಂತೇಳಿ ಹೊರಟಂಥ ಒಂದು ಸಾಧನೆ ಬಿಟ್ಟರೆ ಈ ರಾಜ್ಯದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳಾಗ್ಬೋದು, ರೈತರ ಪರವಾದ ಕೆಲಸಗಳಾಗ್ಬೋದು, ಇವತ್ತು ಬಡವರು ವಿದ್ಯಾರ್ಥಿಗಳ ಪರವಾಗಿ ಯಾವುದೇ ಒಂದು ಕೆಲಸ ಕಾರ್ಯಗಳು ಮಾಡಿಲ್ಲ. ಅವರು ಬರೇ ನಾವು ಗ್ಯಾರಂಟಿ ಗ್ಯಾರಂಟಿಗಳು ಗ್ಯಾರಂಟಿ ಅಂತೇಳಿ ಪ್ರಚಾರ ಮಾಡ್ತಾಯಿದ್ರು. ಈ ಗ್ಯಾರಂಟಿಗಳು ಇವತ್ತು ಈ ರಾಜ್ಯದ ಸ್ವಾಭಿಮಾನ ಮತದಾರರು ಈ ಒಂದು ಚುನಾವಣೆಯಲ್ಲಿ ತಕ್ಕ ಉತ್ತರವನ್ನು ಕೊಟ್ಟಿದ್ದಾರೆ. ಇನ್ನು ಮುಂದಾದರೂ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರು, ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಈ ರಾಜ್ಯದ ಅಭಿವೃದ್ಧಿ ಬಗ್ಗೆ ಗಮನವನ್ನು ಕೊಡಬೇಕು. ಇವತ್ತು ಸಿದ್ದರಾಮಣ್ಣವರು ಹೇಳ್ತಾಯಿದ್ರು, ಎಲ್ಲಿದೆ ಜೆ ಡಿ ಎಸ್ ಪಕ್ಷ ಅಂತೇಳಿ. ನಾವೊಂದು ಮೊದಲನೇದಾಗಿ ಒಂದು ಶಿಡ್ಲಘಟ್ಟ ನಮ್ಮ ಅಂಜನಾದ್ರಿ ಕಾಂಪ್ಲೆಕ್ಸಲ್ಲಿ ಸಭೆ ಮಾಡಿದಂಥ ಸಂದರ್ಭದಲ್ಲಿ ನಾವು ಹೇಳಿದ್ವಿ, ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಮುಂದೆ ನಾವು ತೋರಿಸ್ತೀರಿ ಜೆ ಡಿ ಎಸ್ ಪಕ್ಷ ಅಂತ. ಏನು ನಮ್ಮ ಪಕ್ಷದ ವರಿಷ್ಠರಾದ ದೇವೇಗೌಡರು ಒಂದು ಸೂಚನೆಯನ್ನು ಕೊಟ್ಟಿದ್ದರು, ಸಿದ್ದರಾಮಣ್ಣವ್ರಿಗೆ ಗರ್ವಭಂಗ ಮಾಡಬೇಕು ಜೆ ಡಿ ಎಸ್ ಪಕ್ಷದ ಮುಖಂಡರು ಕಾರ್ಯಕರ್ತರಂತ. ಆ ಒಂದು ಸೂಚನೆಯನ್ನು ನಾವು ಪಾಲನೆ ಮಾಡಿದ್ದೀರಿ. ಇವತ್ತು ಜೆ ಡಿ ಎಸ್ ಪಕ್ಷ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಿಗೆ ನಾವು ಇವತ್ತು ಲೋಕಸಭೆ ಚುನಾವಣೆಯಲ್ಲಿ ನಿಲ್ಲಿಸಿ ಇವತ್ತು ನಮ್ಮ ಎರಡೂ ಪಕ್ಷದ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷದ ಮುಖಂಡರು ಪ್ರಾಮಾಣಿಕತೆಯಲ್ಲಿ ಕೆಲಸ ಮಾಡಿ ಇವತ್ತು ಒಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನ ಗೆಲ್ಲಿಸಿರತಕ್ಕಂಥದ್ದು ಒಂದು ಇತಿಹಾಸ ಅಂತ ನಾನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿ ಇವತ್ತು ಮೊನ್ನೆ ನಡೆದಂಥ ಏನು ನಿನ್ನೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೇಲ್ಮನೆ ಮೇಲ್ಮನೆಗೆ ವಿಧಾನ ಪರಿಷತ್ ಸದಸ್ಯರು ಹನ್ನೊಂದು ಜನ ಆಯ್ಕೆ ಮಾಡೋಂಥ ಸಂದರ್ಭದಲ್ಲಿ ನಮ್ಮ ಪಕ್ಷಕ್ಕೆ ಒಬ್ಬರನ್ನ ಆಯ್ಕೆ ಮಾಡ್ತಕ್ಕಂಥ ಪರಿಸ್ಥಿತಿ ಇತ್ತು. ಏನು ನಮ್ಮ ಜವರಾಯೇಗೌಡರು ಆ ಒಂದು ಕ್ಷೇತ್ರದಲ್ಲಿ ನಾಲ್ಕು ಬಾರಿ ಸೋತಿದ್ರು ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ. ಅಂಥ ಒಬ್ಬ ಪ್ರಾಮಾಣಿಕದ ಒಬ್ಬ ಕಾರ್ಯಕರ್ತನಿಗೆ ಇವತ್ತು ನಮ್ಮ ಕುಮಾರಣ್ಣವರು ಅವ್ರಿಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಈ ಜೆ ಡಿ ಎಸ್ ಪಕ್ಷ ಮುಂದೆ ಈ ರಾಜ್ಯದಲ್ಲಿ ಈ ರಾಜ್ಯದ ರೈತರ ಪರವಾಗಿ, ಈ ರಾಜ್ಯದ ನೀರಾವರಿ ಪರವಾಗಿ, ವಿಶೇಷವಾಗಿ ಇವತ್ತು ಈ ರಾಜ್ಯದಲ್ಲಿ ಶಿಕ್ಷಣವಾಗಿ ಭಾಳಷ್ಟು ಹಿಂದುಳಿತಕ್ಕಂಥ ಕುಟುಂಬಗಳಿದ್ದಾವೆ. ಇವೆಲ್ಲ ಮುಂದೆ ಸರಿಪಡಿಸ್ತಕ್ಕಂಥ ಕೆಲಸ ಇವತ್ತು ಜೆ ಡಿ ಎಸ್ ಪಕ್ಷದ ನಮ್ಮ ನಾಯಕ ಕುಮಾರಣ್ಣವ್ರು ಮಾಡ್ತಾರೆ. ಜೊತೆಯಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಈ ದೇಶದ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು ಇರ್ತಾರೆ. ಅವರು ಸಹ ನಾವು ಈ ರಾಜ್ಯಕ್ಕೆ ಅವಶ್ಯಕತೆ ಇರ್ತಕ್ಕಂಥದ್ದು ನಾವು ಎಲ್ಲ ರೀತಿಯ ಒಂದು ಯೋಜನೆಗಳನ್ನ ತರ್ತಕ್ಕಂಥ ಕೆಲಸ ಪ್ರಾಮಾಣಿಕತೆಯಿಂದ ನಾವು ಮಾಡ್ತೀರಿ. ವಿಶೇಷವಾಗಿ ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಸ್ವಾಭಿಮಾನ ಮತದಾರ ಬಂಧುಗಳಿಗೆ ಏನು ಈ ಒಂದು ಚುನಾವಣೆಯಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ತಾವು ಏನು ಆಶೀರ್ವಾದ ಮಾಡಿ ಸುಮಾರು ಎಂಬತ್ತ ಒಂದು ಸಾವಿರದ ಎಂಬತ್ತು ಸಾವಿರದ ಆರುನೂರೈವತ್ತು ಮತಗಳನ್ನು ಕೊಟ್ಟಿರ್ತಕ್ಕಂಥ ಎಲ್ಲ ನಮ್ಮ ಮತದಾರ ತಂದೆ ತಾಯಿಗಳಿಗೂ ಮತ್ತು ನನ್ನ ಅಣ್ಣ ತಮ್ಮಂದಿರಿಗೂ, ಸ್ನೇಹಿತರಿಗೂ, ಮುಖ್ಯವಾಗಿ ನಮ್ಮ ಪಕ್ಷದ ಎಲ್ಲ ಮುಖಂಡರು ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿ ನಮ್ಮ ಗೌರವವನ್ನು ಕಾಪಾಡಿದರೆ ಪಕ್ಷದ ಪರವಾಗಿ ನನ್ನ ವೈಯಕ್ತಿಕವಾಗಿ ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಮುಖ್ಯವಾಗಿ ಏನಿವತ್ತು ಕೋಲಾರ ಲೋಕಸಭಾ ಕ್ಷೇತ್ರದ ಇತಿಹಾಸ ನೋಡಿದಾಗ ಇದು ಎರಡನೇ ಬಾರಿ ಜನತಾ ಪಕ್ಷದ ಅಭ್ಯರ್ಥಿ ಗೆದ್ದಿದ್ದ, ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿ ಗೆದ್ದ ಎರಡನೇ ಬಾರಿ ಇವತ್ತು ಈ ಒಂದು ಹದಿನೇಳನೇ ಲೋಕಸಭೆ ಹದಿನೆಂಟನೇ ಲೋಕಸಭಾ ಚುನಾವಣೆಯಲ್ಲಿ ಎರಡು ಎರಡನೇ ಬಾರಿ ಜೆ ಡಿ ಎಸ್ ಪಕ್ಷ ಗೆದ್ದಿದೆ. ಈ ಒಂದು ಫಲಿತಾಂಶ ಮುಂದೆ ಈ ಕ್ಷೇತ್ರಕ್ಕೆ ನೂರಕ್ಕೆ ನೂರಷ್ಟು ಅಭಿವೃದ್ಧಿ ಕೆಲಸಗಳನ್ನ ನಾನು ಪ್ರಾಮಾಣಿಕತೆಯಿಂದ ಮಾಡ್ತೀರ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಎಮ್ ಎಲ್ ಎಗಳು ನೂರ ಮೂವತ್ತಾರು ಜನ ಗೆದ್ದಿದ್ದಾರೆ. ಆ ನೂರ ಮೂವತ್ತಾರು ಜನ ಗೆಲ್ಲಕ್ಕೆ ಕಾರಣ ಎರಡು ಸಾವಿರದ ಇಪ್ಪತ್ತ್ಮೂರು ವಿಧಾನಸಭೆ ಚುನಾವಣೆಯಲ್ಲಿ ಏನು ಹಿಂದೆ ನಮ್ಮ ರಾಜ್ಯದಲ್ಲಿ ಮೂರುವರೆ ವರ್ಷ ಆಡಳಿತ ನಡೆಸಿದಂಥ ಭಾರತೀಯ ಜನತಾ ಪಕ್ಷದವರು ಒಂದು ಎಡವಟ್ಟಿನಿಂದ, ಅವರ ಒಂದು ತಪ್ಪು ನಿರ್ಧಾರದಿಂದ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು. ಅವರು ಗ್ಯಾರಂಟಿಗಳಿಂದ ಈ ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿರೋದಲ್ಲ. ಇವತ್ತು ಅದೇ ರೀತಿ ರಾಷ್ಟ್ರದ ನಾಯಕರು ಈಗ ರಾಹುಲ್ ಗಾಂಧಿಯವರು ಗ್ಯಾರಂಟಿಗಳನ್ನ ಪ್ರಚಾರ ಮಾಡಿದರು, ಘೋಷಣೆಗಳು ಮಾಡಿದರು. ಅವರು ಮಾತಾಡಿದ್ದು ನೀವೆಲ್ಲ ಗಮನಿಸಿರ್ತೀರಿ. ಪ್ರತಿ ತಿಂಗಳು ಒಂದನೇ ತಾರೀಕು ಟಕ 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 ಎಂಟೂವರೆ ಸಾವಿರ ನಿಮಗೆ ಅಕೌಂಟ್ಗೆ ಹಾಕ್ತೀರ ಅಂತ. ಒಬ್ಬ ಮಹಿಳೆಗೆ ಎಂಟೂವರೆ ಸಾವಿರ ಅಂದರೆ ಈ ದೇಶದಲ್ಲಿ ಎಷ್ಟು ಲಕ್ಷ ಕೋಟಿ ಅವರು ಆ ಮಹಿಳೆಯರಿಗೆ ಕೊಡಬೇಕು, ಆ ಹಣ ಎಲ್ಲಿಂದ ನಾವು ತರ್ತೀರ ಅನ್ನೋದು ಒಂದು ಜ್ಞಾನಪಾನ ಇಲ್ದಿರ ಅವರು ನಮ್ಮ ದೇಶದ ಇವತ್ತು ಬಡ್ಜೆಟ್ ಇರ್ತಕ್ಕಂಥದ್ದು ನಲವತ್ತೈದು ಲಕ್ಷ ಕೋಟಿ, ಅವರು ಘೋಷಣೆ ಮಾಡಿರ್ತಕ್ಕಂಥದ್ದು ಅರವತ್ತು ಲಕ್ಷ ಕೋಟಿ. ಅಂದರೆ ಇವತ್ತು ನಮ್ಮ ಇಡೀ ಜಗತ್ತಿನಲ್ಲೇ ಐದನೇ ಸ್ಥಾನದಲ್ಲಿರ್ತಕ್ಕಂಥ ಭಾರತ ದೇಶವನ್ನು ಇವತ್ತು ಮುಂದೆ ಏನಿವತ್ತು ಹೊರ ರಾಷ್ಟ್ರಗಳು ಇವತ್ತು ಪಾಕಿಸ್ತಾನ ಇರ್ಬೋದು, ಶ್ರೀಲಂಕಾ ಇರ್ಬೋದು, ಆ ಮಟ್ಟಕ್ಕೆ ತಗೊಂಡು ಹೋಗೋಂಥ ನಿಟ್ಟಿನಲ್ಲಿ ಇವತ್ತು ಅವ್ರು ಘೋಷಣೆಗಳು ಮಾಡಿದ್ರು. ಆದರೆ ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ದೇಶಗಳು ಇವತ್ತು ನಮ್ಮ ಭಾರತ ದೇಶದ ಮೇಲೆ ಒಂದು ಕಣ್ಣಿದೆ. ಏನೇ ಮಾಡಿ ಭಾರತ ದೇಶ ಇದು ಹಿಂದೂ ರಾಷ್ಟ್ರ, ಈ ರಾಷ್ಟ್ರವನ್ನು ನಾವು ನಿರ್ನಾಮ ಮಾಡ್ಬೇಕನ್ನೋಂಥದ್ದು ಇವತ್ತು ಚೈನಾ ಆಗ್ಬೋದು, ಪಾಕಿಸ್ತಾನ ಆಗ್ಬೋದು, ಎಲ್ಲ ರಾಷ್ಟ್ರಗಳು ಇವತ್ತು ನಮ್ಮ ಮೇಲೆ ಅವರು ವಿರುದ್ಧವಾಗಿದ್ದಾರೆ. ಇದಕ್ಕೆಲ್ಲ ಸಮರ್ಥವಾಗಿರ್ತಕ್ಕಂಥ ನಾಯಕತ್ವ ನರೇಂದ್ರ ಮೋದಿಜಿಯವರು. ಈ ಈ ಹಿಂದೂ ರಾಷ್ಟ್ರವನ್ನು ಉಳಿಸ್ಬೇಕಾದ್ರೆ ಅವರು ಈ ಬಾರಿನೂ ಪ್ರಧಾನಮಂತ್ರಿ ಆಗಬೇಕು, ಇನ್ನೊಂದು ಬಾರಿನೂ ಪ್ರಧಾನಮಂತ್ರಿ ಆಗ್ಬೇಕಂತ ನನ್ನೊಂದು ಅಭಿಪ್ರಾಯ. ಅದೇ ರೀತಿ ಇವತ್ತು ಅವರ ಒಂದು ಆಶೀರ್ವಾದ ಸಹ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಜೆ ಡಿ ಎಸ್ ಪಕ್ಷದ ಮೇಲಿದೆ. ಕುಮಾರಣ್ಣವರು ಕೇಂದ್ರದಲ್ಲಿ ಸಚಿವರಾಗ್ತಾರೆ. ಮುಂದೆ ಈ ರಾಜ್ಯದ ಅಭಿವೃದ್ಧಿ ಯಾವ ರೀತಿ ಇರ್ತೈತೆ ಅನ್ನೋದನ್ನ ಮುಂದೆ ಗೊತ್ತಾಗುತ್ತೆ. ಇವತ್ತು ಒಂದು ಲಕ್ಷ ಐದು ಸಾವಿರ ಕೋಟಿ ಸಾಲ ಮಾಡಿದ್ದಾರೆ. ಇವತ್ತು ಪ್ರತಿ ಕುಟುಂಬದ ಮೇಲೆ ಮೂವತ್ತಾರು ಸಾವಿರ ಇವತ್ತು ಹೊರೆಯನ್ನು ಹೊರಿಸಿದ್ದಾರೆ. ಇವತ್ತು ಅವರು ಹಣವನ್ನು ಕ್ರೋಢೀಕರಿಸಿ ಜನಗಳಿಗೆ ದುಡ್ಡು ಕೊಟ್ಟರೆ ನಾವು ಯಾರ್ದು ತಕರಾರಿಲ್ಲ. ಇವತ್ತು ಸಾಲ ಮಾಡಿ ಕೊಡ್ತಕ್ಕಂಥವ್ರು ಇವತ್ತು ಎಲ್ಲರ ಮೇಲೆ ಇವತ್ತು ಸಾಲ ಹೊರಿಸ್ತಾ ಇದ್ದಾರೆ. ಇದನ್ನ ನಾವು ಯೋಚನೆ ಮಾಡಬೇಕಲ್ಲ.
ಈಗ ಅಣ್ಣ, ಕಳೆದ ವಿಧಾನಸಭೆ.
ಇವತ್ತು ನಮ್ಮ ನಿರೀಕ್ಷೆ ಏನಿದೆ, ಆ ನಿರೀಕ್ಷೆ ಪ್ರಕಾರ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮತದಾರರು ಮತ ಕೊಟ್ಟಿದ್ದಾರೆ. ಇವತ್ತು ಇಡೀ ರಾಜ್ಯದಲ್ಲಿ ಈ ಒಂದು ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷ ಏನು ಇವತ್ತು ಹತ್ತೊಂಬತ್ತು ಸೀಟ್ ಗೆದ್ದಿರೋದು, ಇದು ಒಂದು ಇತಿಹಾಸ ಅಂತ ಹೇಳೋಕೆ ಬಯಸ್ತೇನೆ ನಾನು. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಗ್ಯಾರಂಟಿಗಳನ್ನೋದು ಒಂದು ದೊಡ್ಡ ಅಲೆಯನ್ನೇ ಬಿಡಿಸಿದ್ದಾರೆ ಕಾಂಗ್ರೆಸ್. ಇವತ್ತು ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಇನ್ನೂ ವಿದ್ಯುತ್ ನಮ್ಮ ಇರ್ಬೋದು, ಹಲವಾರು ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ. ಆದರೂ ಸಹ ಇದನ್ನೆಲ್ಲ ಕಡೆಗಣಿಸಿ ಇವತ್ತು ಹತ್ತೊಂಬತ್ತು ಸೀಟ್ನ ಕಾಂಗ್ರೆಸ್ ವಿರುದ್ಧವಾಗಿ ಗೆಲ್ಲಿಸಿರ್ತಕ್ಕಂಥ ಮತದಾರರು ಈ ರಾಜ್ಯದವರು. ಅಂದರೆ ಯಾವುದೇ ಕಾರಣಕ್ಕೂ ಕಾಂಗ್ ಕಾಂಗ್ರೆಸ್ನವ್ರ ಗ್ಯಾರಂಟಿಗಳಿಗೆ ಮಣೆ ಹಾಕಿಲ್ಲ ಅಂತ ನಾನು ಹೇಳಕ್ಕೆ ಬಯಸ್ತೇನೆ. ಈ ಬಗ್ಗೆ ನಾನು ಮಾತಾಡೋದೇನಂತ ಸಮಂಜಸವಾಗಿರಲ್ಲ. ಒಟ್ಟಾರೆ ಪ್ರಜ್ವಲ್ ಅವ್ರು ನಿಲ್ಲಕ್ಕೆ ಮುಂಚೆನೇ ಪ್ರಜ್ವಲ್ ಅವ್ರು ಸೋಲ್ತಾರೆ ಅಂತ ನಮ್ಮ ಗಮನದಲ್ಲಿತ್ತು. ನಾನು ದೇವೇಗೌಡರಿಗೆ ಹೇಳಿದೆ, ಈ ಕಿತ ಪ್ರಜ್ವಲ್ ಅವ್ರನ್ನ ಹಾಕ್ಸ್ಕೊಡ್ರಿ, ಭಾಳಷ್ಟು ವಿರೋಧ ಇದೆ, ನಮ್ಮ ಪಾರ್ಟಿಯಲ್ಲಿರೋ ಎಮ್ ಎಲ್ ಎಗಳ ವಿರೋಧ ಇದೆ, ದಯಮಾಡಿ ನೀವು ಹಾಕ್ರಿ ಅಂತ ಹೇಳಿದ್ದೆ. ಆದರೂ ಸಹ ಅಲ್ಲಿ ಅವರ ಒಂದು ಕುಟುಂಬದಲ್ಲಿ ಅವ್ರು ಕೊಟ್ಟಿದ್ದೀನಿ ಮತ್ತೆ ವಾಪಸ್ ತಗೊಳೋದು ಬೇಡ ಅನ್ನೋ ನಿಟ್ಟಿನಲ್ಲಿ ಪ್ರಜ್ವಲ್ ಅವ್ರು ಹಾಕಿದರು, ಸೋತಿದ್ದಾರೆ. ಮುಂದೆ ಅಲ್ಲಿ ಪಕ್ಷವನ್ನು ಕಟ್ಟತಕ್ಕಂಥ ಸಮರ್ಥವಾಗಿರ್ತಕ್ಕಂಥ ನಾಯಕರುಗಳಲ್ಲಿದ್ದಾರೆ. ಮುಂದೆ ಹಾಸನನು ಜೆ ಡಿ ಎಸ್ ಹಿಡಿತಕ್ಕೆ ಬರ್ತೈತೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಇವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಇತಿಹಾಸ ನೋಡಿದಾಗ ಹದಿನೇಳು ವಿಧಾನಸಭಾ ಚುನಾವಣೆ ಪೈಕಿ ಹನ್ನೊಂದು ಬಾರಿ ಕಾಂಗ್ರೆಸ್ ಪಕ್ಷದ ಶಾಸಕರನ್ನು ಗೆಲ್ಲಿಸಿರ್ತಕ್ಕಂಥ ಕ್ಷೇತ್ರ. ಹನ್ನೊಂದು ಬಾರಿ ಕಾಂಗ್ರೆಸ್ ಪಕ್ಷದ ಶಾಸಕರು ಗೆದ್ದಂಥ ಸಂದರ್ಭದಲ್ಲಿ ಅವರು ಸರ್ಕಾರ ನಿಂತು ಮಂತ್ರಿಗಳಾಗಿದ್ದರು. ಈ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ನನ್ನ ಲೆಕ್ಕಾಚಾರ ಪ್ರಕಾರ ಇಡೀ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಭಾಳಷ್ಟು ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ ಯಾವುದಾದ್ರೂ ಇದ್ದರೆ ಅದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ. ಇವತ್ತು ಇಲ್ಲಿ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಈ ಕ್ಷೇತ್ರನ ಸರಿಪಡಿಸ್ಬೇಕಾದ್ರೆ ಸುಮಾರು ಎರಡು ಸಾವಿರ ಕೋಟಿ ಅನುದಾನ ಬೇಕು. ಕೇಂದ್ರ ಸರ್ಕಾರದಿಂದ ತರ್ತಕ್ಕಂಥದ್ದು ಒಂದು ಅಮೃತ್ ಗೃಹ ಯೋಜನೆ ಅಡಿಯಲ್ಲಿ ಶಿಡ್ಲಘಟ್ಟ ಪಟ್ಟಣಕ್ಕೆ ನೀರು ಕೊಡ್ತಕ್ಕಂಥದ್ದು. ಎರಡನೇದು ಇವತ್ತು ನಮ್ಮ ಸಿ ಆರ್ ಎಫ್ ಫಂಡ್ ತಂದು ರಸ್ತೆಗಳಿರ್ಬೋದು, ಇನ್ನೂ ಹಲವಾರು ಕಾರ್ಯಕ್ರಮ ಕೇಂದ್ರ ಸರ್ಕಾರದಿಂದ ಇವತ್ತು ನಮ್ಮ ಕುಮಾರಣ್ಣವರ ಒಂದು ನಾಯಕತ್ವದಲ್ಲಿ ಈ ಒಂದು ಕ್ಷೇತ್ರಕ್ಕೆ, ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಮುಖ್ಯವಾಗಿ ಶಾಶ್ವತವಾಗಿ ನೀರು ತರ್ತಕ್ಕಂಥದ್ದು ನಮ್ಮ ಮೊದಲನೇ ಒಂದು ಸಂಕಲ್ಪ, ಒಂದು ಅಜೆಂಡಾ. ಇವತ್ತು ಶಾಶ್ವತವಾಗಿ ಈ ಕ್ಷೇತ್ರಕ್ಕೆ ನಮ್ಮ ಬಯಲುಸೀಮೆ ನೀರು ತರಬೇಕಾದ್ರೆ ಸುಮಾರು ಅರವತ್ತೈದರಿಂದ ಎಪ್ಪತ್ತು ಸಾವಿರ ಕೋಟಿ ಹಣ ಬೇಕು. ಇದು ರಾಜ್ಯ ಸರ್ಕಾರದಲ್ಲಿ ಇಲ್ಲ. ಕೇಂದ್ರ ಸರ್ಕಾರ ಆಶೀರ್ವಾದದಿಂದನೇ ನಾವು ಈ ಬಯಲುಸೀಮೆಗೆ ಶಾಶ್ವತವಾಗಿ ನೀರು ತರ್ತಕ್ಕಂಥ ಕೆಲಸನ ಮಾಡ್ತೀವಿ.
ಯಾವುದೋ ಒಂದು ಸ್ಕೂಲ್ ಕಾಮ್ ಸ್ಕೂಲ್ ಕಟ್ಟಡ ಮತ್ತು ಕಾಂಪೌಂಡ್ ನಿರ್ಮಾಣ ಆಗಿದೆ ಅಂತ ಹೇಳಿದ್ದಾರೆ. ಇವತ್ತು ಮುಂದೆ ನಮ್ಮ ಒಂದು ಗುರಿ ಏನಿವತ್ತು ಲೋಕಸಭಾ ಕ್ಷೇತ್ರ ಸದಸ್ಯರದು ಬರ್ತಕ್ಕಂಥ ಅನುದಾನ ಪ್ರತಿ ವರ್ಷ ಏನೇ ಮಾಡಿ ಒಂದು ಕೋಟಿ ರೂಪಾಯಿ ನಾವು ಈ ಕ್ಷೇತ್ರಕ್ಕೆ ತರಬೇಕು. ಆ ಒಂದು ಕೋಟಿ ಕೋಟಿ ಅನುದಾನದಲ್ಲಿ ಎಲ್ಲ ಪಂಚಾಯತ್ಗಳಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥ ಕೆಲಸ ಮಾಡ್ಬೇಕು ಅನ್ನೋದು ನಮ್ಮ ಗಮನದಲ್ಲಿದೆ. ನೂರಕ್ಕೆ ನೂರಷ್ಟು ಏನೋ ಒಂದು ಮನವೊಲಿಸಿ ನಾವು ಅನುದಾನ ತರ್ತಕ್ಕಂಥ ಕೆಲಸ ಮಾಡ್ತೀವಿ. ಇವೆಲ್ಲಕ್ಕಿಂತ ಮಿಗಿಲಾಗಿ ಇವತ್ತು ಲೋಕಸಭಾ ಸದಸ್ಯರ ಅನುದಾನಕ್ಕಿಂತ ನಾವು ವಿಶೇಷ ಅನುದಾನ ತರಬೇಕು ಕೇಂದ್ರ ಸರ್ಕಾರದಲ್ಲಿ. ಆಗ ನಾವು ಅಭಿವೃದ್ಧಿ ನೋಡ್ಬೋದು. ಇವತ್ತು ರಸ್ತೆಗಳಾಗ್ಬೋದು, ಇವತ್ತು ಏನು ಶಾಲೆಗಳಿರ್ತಕ್ಕಂಥ ಪರಿಸ್ಥಿತಿ ಆಗ್ಬೋದು, ಇವತ್ತು ನಮ್ಮ ತಾಲೂಕಲ್ಲಿ ಇವತ್ತು ತಾಯಿ ಮಕ್ಕಳು ಹಾಸ್ಪಿಟ್ಲು ಯಾವ ಪರಿಸ್ಥಿತಿ ಇದೆ ಅನ್ನೋದು ನಿಮ್ಮ ಗಮನದಲ್ಲಿದೆ. ಎನ್ ಎಚ್ ಸ್ಕೀಮಲ್ಲಿ ಕೇಂದ್ರ ಸರ್ಕಾರದಿಂದ ತಾಯಿ ಮತ್ತು ಮಗು ಹಾಸ್ಪಿಟ್ಲ್ ತರ್ತಕ್ಕಂಥ ಒಂದು ಅವಕಾಶ ಇದೆ. ಅದು ಸಹ ನಾವು ಪ್ರಯತ್ನವನ್ನು ಮಾಡ್ತೀವಿ. ನಾವು ಶಕ್ತಿ ಮೀರಿ ಒಂದಂತೂ ಸತ್ಯ, ನನ್ನ ನಮ್ಮ ಜೆ ಡಿ ಎಸ್ ಪಕ್ಷದ ಅಧಿಕಾರ ಅವಧಿಯಲ್ಲಿ ಈ ಒಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಶ್ವತವಾಗಿ ಉಳಿತಕ್ಕಂಥ ಕೆಲಸ ಪ್ರಾಮಾಣಿಕತೆಯಿಂದ ನಾನು ಮಾಡ್ತೀನಿ. ಮುಂದೆ ಇವತ್ತು ಯಾರನ್ನೇ ಬರ ಯಾರೂ ಬದಲಾಯಿಸೋಕ್ಕಾಗಲ್ಲ. ಮುಂದೆ ರಾಜಕಾರಣ ಏನು ಬೇಕಾದ್ರೂ ಆಗ್ಬೋದು. ನಮ್ಮ ಏನಿವತ್ತು ನಮ್ಮ ಮುಖಂಡರು, ನಮ್ಮ ಕಾರ್ಯಕರ್ತರು ನನಗೆ ಅಧಿಕಾರ ಕೊಟ್ಟಿದ್ದಾರೆ, ಆ ಅಧಿಕಾರ ನಾನು ದುರುಪಯೋಗ ಪಡಿಸ್ಕೊಳಕ್ಕೆ ಬಿಡಲ್ಲ. ನೂರಕ್ಕೆ ನೂರಷ್ಟು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡ್ತೀನಿ. ಎಲ್ರಿಗೂ ಈ ಕ್ಷೇತ್ರದಲ್ಲಿ ಜನಸಾಮಾನ್ಯರಿಗೆ ನೆಮ್ಮದಿಯಾದ ಬದುಕನ್ನು ಕೊಡಲಿಕ್ಕೆ ನಾನು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತೀನಿ. ಇವತ್ತು ಯಾಕೆ ಇಷ್ಟು ಧೈರ್ಯವಾಗಿ ಹೇಳ್ತಾ ಇದ್ದೀನಿ ಮಾಧ್ಯಮಗಳ ಮುಂದೆ ಅಂದರೆ, ಇವತ್ತು ನಮ್ಮ ಶಕ್ತಿ ದೇವೇಗೌಡರು, ಕುಮಾರಸ್ವಾಮಿಗಳು. ಇವತ್ತು ಕೇಂದ್ರದಲ್ಲಿ ಫಲಿತಾಂಶ ಬಂದಾಗ ಇವತ್ತು ನಾವು ಗಮನಿಸಿದಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಯಾವ ರೀತಿ ಬೇಕಾದರೂ ನಮ್ಮ ಕರ್ನಾಟಕ ರಾಜ್ಯಕ್ಕೆ ನಾವು ಅನುದಾನ ತರ್ತಕ್ಕಂಥ ಅವಕಾಶ ನಮಗೈತೆ. ಯಾವುದೇ ಕಾರಣಕ್ಕೂ ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ರೈತರ ಪರವಾಗಿ ಮೊದಲನೇ ಕೆಲಸ ಮಾಡ್ತೀರಿ, ನೀರಾವರಿ ಬಗ್ಗೆ ಮಾಡ್ತೀರಿ. ವಿಶೇಷವಾಗಿ ಇವತ್ತು ಏನು ಜನಸಾಮಾನ್ಯರು ಇವತ್ತು ಅನುಭವಿಸ್ತಾ ಇರ್ತಕ್ಕಂಥದ್ದನ್ನ ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ಸುಧಾರಣೆ ಮಾಡ್ತಕ್ಕಂಥ ಕೆಲಸನ ಮಾಡ್ತೀವಿ. ಇವತ್ತು ನಮ್ಮ ಉಪಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು, ಅವರು ವಚನಗಾರರಾಗ್ಬಿಟ್ಟವ್ರು ಈಗ. ಕಮಲ ನೀರಲ್ಲಿದ್ದರೆ ಚಂದ, ಕೈ ಅಧಿಕಾರದಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ. ಈಗ ನಾವು ಮಾತಾಡ್ತೀವಿ, ಕಮಲ ದೇವ್ರ ಪಾದಲ್ಲಿ ಪಾದದಲ್ಲಿದ್ದರೆ ಚಂದ, ತೆನೆ ಕಣದಲ್ಲಿದ್ದರೆ ಚಂದ. ತೆನೆ ಒಡೆದ ಮೇಲೇ ಮನುಷ್ಯನ ಊಟ ಆಹಾರ ಸಿಕ್ಕೋದು. ಕೈ ಅಧಿಕಾರದಲ್ಲಿದ್ದರೆ ಇವತ್ತು ನಮ್ಮ ವಾಲ್ಮೀಕಿ ಸಮುದಾಯದ ಅಭಿವೃದ್ಧಿ ನಿಗಮದ ಏನಾಗೈತೆ ಹೇಳಿ, ಎಂಬತ್ತೇಳು ಕೋಟಿ ಹಗರಣ, ಡೂಪ್ಲಿಕೇಟ್ ಸೈನ್ ಮಾಡಿ ಲೂಟಿ ಮಾಡೋಕ್ಕೆ ಚಂದ.
ನೂರ ನೂರ ಎಂಬತ್ತೇಳು ಕೋಟಿ.
ಕೈ ಅಧಿಕಾರದಲ್ಲಿದ್ದರೆ ಡೂಪ್ಲಿಕೇಟ್ ಸೈನ್ಗಳು ಮಾಡಿ ಲೂಟಿ ಮಾಡೋಕ್ಕೆ ಚಂದ. ನಮ್ಮ ದೇಶದಲ್ಲಿ ಎಪ್ಪತ್ತೇಳು ವರ್ಷ ಸ್ವತಂತ್ರ ಬಂದ ಮೇಲೆ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಸಾವ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತನಕ ಐವತ್ತೇಳು ವರ್ಷ ಈ ದೇಶವನ್ನು ಆಳಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ. ಕರ್ನಾಟಕ ರಾಜ್ಯದಲ್ಲಿ ಐವತ್ತೆರಡು ವರ್ಷ ಕರ್ನಾಟಕ ರಾಜ್ಯವನ್ನು ಆಳಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ. ಇವರು ಇವತ್ತಿನ ಪರಿಸ್ಥಿತಿ, ಇವತ್ತು ಕೇಂದ್ರದಲ್ಲಿ ಎರಡು ಅಂಕಕ್ಕೆ ಹೋಗಿಲ್ಲ, ಮೂರು ಅಂಕಕ್ಕೆ ಹೋಗಿಲ್ಲ, ನೂರು ಸೀಟ್ ಕಾಂಗ್ರೆಸ್ ಗೆಲ್ಲಕ್ಕಾಗಿಲ್ಲ, ಕರ್ನಾಟಕ ರಾಜ್ಯದಲ್ಲಿ ಎರಡು ಅಂಕಕ್ಕೆ ಹೋಗೋಕ್ಕಾಗಿಲ್ಲ. ಅಂದರೆ ಇಡೀ ಭಾರತ ದೇಶದಲ್ಲಿ ಇವತ್ತು ಭಾರತ ದೇಶದ ಮತದಾರರು ಕಾಂಗ್ರೆಸ್ ವಿರುದ್ಧವಾಗಿದ್ದಾರೆ. ಇವತ್ತು ನಮ್ಮ ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ಅಲ್ಲ, ಅವರು ಇವಾಗ ಭಾರತ್ ಚೋಡೋ, ಭಾರತ್ ಬಿಟ್ಟು ಹೋಗ್ಬೇಕೀಗ ಅವರು. ಆ ಪರಿಸ್ಥಿತಿ ಬಂದೈತೆ ಕಾಂಗ್ರೆಸ್ ಪಕ್ಷ. ಈ ಅಧಿಕಾರದಲ್ಲಿದ್ದಾಗ ಏನಂದ್ರೆ ಅದನ್ನ ಮಾತಾಡೋದಲ್ಲ. ಸಿದ್ದರಾಮಯ್ಯ ಎಲ್ಲಿ ಕಾಂಗ್ರೆಸ್ ಅನ್ನು, ಎಲ್ಲಿ ಜೆ ಡಿ ಎಸ್ ಅನ್ನು, ಕೋಲಾರದಲ್ಲಿ ಜೆ ಡಿ ಎಸ್, ಮಂಡ್ಯದಲ್ಲಿ ಜೆ ಡಿ ಎಸ್. ಇವತ್ತು ಹದಿಮೂರು ಜನ ಮಂತ್ರಿಗಳ ಮಕ್ಕಳಿಗೆ ಇವತ್ತು ಟಿಕೆಟ್ ಕೊಟ್ಟು ಹೇರಳವಾಗಿ ಕೋಟಿಗಟ್ಟಲೆ ಲೂಟಿ ಮಾಡಿ ಇವತ್ತು ಎಲೆಕ್ಷನ್ ಮಾಡಿದ್ದಾರೆ. ಜನ ಏನು ತೀರ್ಪು ಕೊಟ್ಟವ್ರೆ ಇದನ್ನ ಅರ್ಥ ಮಾಡ್ಕೊಳ್ಬೇಕು ಕಾಂಗ್ರೆಸ್ ಪಕ್ಷದವ್ರು. ಇನ್ನಾದರೂ ಮುಂದೆ ಅಭಿವೃದ್ಧಿ ಬಗ್ಗೆ ಗಮನ ಕೊಟ್ಟರೆ ಒಳ್ಳೇದಂತ ನನ್ನೊಂದು ಅಭಿಪ್ರಾಯ. ಗೊತ್ತಿರೋಂಥ ವಿಚಾರ. ನಮ್ಮ ಅಧಿಕಾರ ಅವಧಿಯಲ್ಲಿ ಶಾಶ್ವತ ಉಳಿತಕ್ಕಂಥ ಕೆಲಸ ಮಾಡ್ತೀವಿ, ಅದು ಸಿದ್ಧಾಂತ. ಈ ಒಂದು ಕ್ಷೇತ್ರದಲ್ಲಿ ಲೋಕಸಭಾ ಸದಸ್ಯರು ಗೆಲ್ಲಿಸ್ಬೇಕಾದ್ರೆ ಸುಮಾರು ವರ್ಷದಿಂದ ನಾವು ಪ್ರಾಮಾಣಿಕತೆಯಿಂದ ಇಂಥವ್ರನ್ನ ಅಭ್ಯರ್ಥಿ ಮಾಡ್ಬೇಕಂತೇಳಿ ದೇವೇಗೌಡರನ್ನ ಕುಮಾರಸ್ವಾಮಿ ಮನವೊಲಿಸಿ ಇವತ್ತು ಅಭ್ಯರ್ಥಿ ಮಾಡಿ ಇವತ್ತು ಕಾಂಗ್ರೆಸ್ ವಿರುದ್ಧವಾಗಿ ಗೆಲ್ಸಿರ್ತಾರೆ. ಕಾಂಗ್ರೆಸ್ ಪತ್ತೆ ಇರ್ತಾರೆ. ಅದೇ ಡಿ ಕೆ ಶಿವಕುಮಾರ್ ಹೇಳಿದ್ರಲ್ಲ, ಕಮಲ ನೀರಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಕೈ ಅಧಿಕಾರ ದಾನ ಧರ್ಮ ಮಾಡೋ ಕೈ ಅಧಿಕಾರದಲ್ಲಿರ್ಬೇಕಂತ. ಅಧಿಕಾರದ ಅಧಿಕಾರದ ಕೈ ಇದ್ಬಿಟ್ರೆ ಎಲ್ಲ ಡೂಪ್ಲಿಕೇಟ್ ಸೈನಿಂಗ್ ಮಾಡಿ ಲೂಟಿ ಮಾಡೋದು.
ಏನಿವತ್ತು ಅಭಿವೃದ್ಧಿ ಬಗ್ಗೆ ತಾವು ಮಾಧ್ಯಮದವ್ರು ಕೇಳ್ತಾ ಇದ್ದಾರೆ. ಈಗಾಗಲೇ ಒಂದು ವರ್ಷದಲ್ಲಿ ನಮ್ಮ ವಿರೋಧಿ ಸರ್ಕಾರ ಇದ್ದರೂ ಸಹ ನಮ್ಮ ನಾಯಕರಾದಂಥ ರವಿಕುಮಾರ್ ಅವರು ಪಟ್ಟಣ ವ್ಯಾಪ್ತಿಯಲ್ಲಿ ಏನು ಸುಮಾರು ಮೂವತ್ತು ವರ್ಷದಿಂದ ರಸ್ತೆ ಅಭಿವೃದ್ಧಿ ಆಗ್ದಿರಾ, ಓಡಾಡೋಕ್ಕಾಗ್ದಿರ ಅಂತ ರಸ್ತೆಗಳನ್ನು ಯಾವ ಥರ ಗುಣಮಟ್ಟದ ರಸ್ತೆಯನ್ನು ಮಾಡಿದ್ದಾರೆ. ಅದರ ಜೊತೆಗೆ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಒತ್ತು ಕೊಡ್ತಾರೆ ಅಂತ ತಮಗೆಲ್ಲ ಗಮನಕ್ಕೆ ಬಂದಿದೆ. ಆದರೆ ಇವತ್ತು ಏನು ನಾನು ವಾಲ್ಮೀಕಿ ನಿಗಮದ ನೂರ ಎಂಬತ್ತಾರು ಕೋಟಿ ಫೋರ್ಜರಿ ಸಿಗ್ನೇಚರ್ಸ್ ಮಾಡಿಕೊಂಡು ತೆಲಂಗಾಣಕ್ಕೆ ಎಲೆಕ್ಷನ್ಗೆ ವರ್ಗಾವಣೆ ಮಾಡಿದೆ. ಅದೊಂದೇ ಸಾಕ್ಷಿ ಸಾಕು, ಕಾಂಗ್ರೆಸ್ ಸರ್ಕಾರ ಯಾವ ಥರ ಈ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದೆ, ಒಂದು ವರ್ಷದ ಎಷ್ಟು ಭ್ರಷ್ಟಾಚಾರ ಮಾಡಿದೆ ಅಂತ ಗೊತ್ತಾಗ್ತದೆ. ಆದರೂ ಸಹ ನಿಷ್ಠಾವಂತ ಒಂದು ನಮ್ಮ ಶಾಸಕರು ಹೆಚ್ಚಿನ ಗಮನ ಅಭಿವೃದ್ಧಿಗೆ ಕೊಟ್ಟು ಇವತ್ತು ಸುಮಾರು ಏನು ಸರ್ಕಾರ ಇಲ್ಲ, ಆದರೂ ಸಹ ಅವರ ಬಂದಿರೋ ಅನುದಾನದಲ್ಲಿ ಶಾಶ್ವತವಾದ ರಸ್ತೆಗಳನ್ನು ಮಾಡಿದೆ. ಯಾವುದು ದಿಬ್ಬೂರಳ್ಳಿ
ಅಮ್ಗಾರಳ್ಳಿ
ಅಮ್ಗಾರಳ್ಳಿ ರಸ್ತೆ ಆಗ್ಬೋದು, ನಮ್ಮ ಡಿವಿಷನ್ ರಸ್ತೆ ಆಗ್ಬೋದು, ಮತ್ತು ಈಗ ದಿಬ್ಬೂರಳ್ಳಿ ರಸ್ತೆ ಆಗ್ಬೋದು. ಆಮೇಲೆ ಇದಕ್ಕೆಲ್ಲಕ್ಕಿಂತ ಮುಖ್ಯವಾಗಿ ಚಿಲಕಲೇರ್ಪು ಹೋಬಳಿಯಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಆ ರಸ್ತೆ ಮಾಡಿದ್ದಾರೆ. ನಿಜವಾಗಿ ನೀವು ನೋಡಬೇಕು ಯಾವ ಥರ ಮಾಡಿದ್ದಾರೆ ಸಿಮೆಂಟ್ ರಸ್ತೆ ಅಂತ. ಆ ಥರ ಒಂದು ಒಳ್ಳೆಯ ಒಂದು ಗುಣಮಟ್ಟದ ಒಂದು ಕೆಲಸಗಳನ್ನು ಮಾಡಿ ತೋರಿಸ್ತಾ ಇದ್ದಾರೆ. ಮುಂದೆ ಸಹ ಇದು ಏನು ನಮ್ಮ ಈಗಾಗಲೇ ನಮ್ಮ ಕೋಲಾರ ಕ್ಷೇತ್ರದಿಂದ ನಮ್ಮ ಎಂ ಪಿ ಅವರು ಗೆದ್ದಿದ್ದಾರೆ. ಗೆದ್ದ ಮೇಲೆ ಅವರ ಅನುದಾನ ಇವರ ಅನುದಾನ ಸೇರಿಕೊಂಡು ಹೆಚ್ಚಿಗೆ ಒಂದು ರಾಷ್ಟ್ರೀಯ ನಮ್ಮ ಅಧ್ಯಕ್ಷರಾದಂಥ ನಮ್ಮ ದೇವೇಗೌಡರ ಮನವೊಲಿಸಿ ಹೆಚ್ಚಿನ ಅನುದಾನ ತಂದು, ಕುಮಾರಣ್ಣವ್ರನ್ನ ಮನವೊಲಿಸಿ ಹೆಚ್ಚಿನ ಅನುದಾನ ತಂದು ಹೆಚ್ಚಿನ ಅಭಿವೃದ್ಧಿ ಮಾಡ್ತಾರೆ ಅಂತ ತಮ್ಮ ನಿರೀಕ್ಷೆಗೆ ಮೀರಿ ಮಾಡ್ತಾರೆ ಅಂತ ಈ ಸಂದರ್ಭ ಹೇಳೋಕ್ಕೆ ಇಚ್ಛೆ ಪಡ್ತೀನಿ.
ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಿಂದ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರು ಕೊಡಿಸಿರ್ತಕ್ಕಂಥ ಅನುದಾನ. ಆ ಐದು ಕೋಟಿ ಅನುದಾನದಲ್ಲಿ ನಮ್ಮ ಬೈಪಾಸ್ ರಸ್ತೆಗೆ ಎರಡು ಕೋಟಿ ಹಾಕಿತ್ತು, ಒಂದು ಕೋಟಿ ಓತಿಮಾಯಿ ರೋಡ್ಗೆ ಹಾಕಿತ್ತು, ವಾರ್ಡ್ ನಂಬರ್ ಇಪ್ಪತ್ತಾರರಲ್ಲಿ ಐವತ್ತು ಲಕ್ಷ ಹಾಕಿತ್ತು, ವಾರ್ಡ್ ನಂಬರ್ ಹದಿನೈದರಲ್ಲಿ ಐವತ್ತು ಲಕ್ಷ ಹಾಕಿತ್ತು, ಜಂಗಮಕೋಟೆ ನಾಲ್ಕು ಕಡೆ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಒಂದು ಕೋಟಿ ಹಾಕಿತ್ತು. ಈ ಐದು ಕೋಟಿ ಕಾಮಗಾರಿಯನ್ನು ನಾವು ಅಪ್ರೂವಲ್ ತಗೊಂಡು ಕೆಲಸ ಪ್ರಾರಂಭ ಮಾಡಿದ್ವಿ. ಈ ಶಿಡ್ಲಘಟ್ಟ ನಗರದಲ್ಲಿರ್ತಕ್ಕಂಥ ಕಾಂಗ್ರೆಸ್ ನಾಯಕರುಗಳು ಅಭಿವೃದ್ಧಿ ಮಾಡಿರೋಂಥವ್ರು ಡೌನ್ನ ಹೋಗಿ ಇದು ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಲ್ಲಿ ಕಬ್ರಸ್ತಾನ್ ರಸ್ತೆಗೆ ಹಾಕಕ್ಕೆ ಬರಲ್ಲ ಅಂತೇಳಿ ಹೇಳೋರು.
ಅದಕ್ಕೆ ಸಂಬಂಧಪಟ್ಟಂಗೆ ಇವತ್ತು ರಸ್ತೆ ನಾವು ಮುಗಿಸಿದ್ದೀರಿ. ಆ ಹಣದಲ್ಲ ನಾವು ನಾವು ಹಾಕ್ತೀರಿ, ಇಲ್ಲ ಆ ಹಣ ಇಲ್ಲ ಅಂದರೂ ನನ್ನ ಸ್ವಂತ ನನ್ನ ಎಮ್ ಎಲ್ ಎ ಶಾಸಕರ ನಿಗಮದಲ್ಲಿ ನಾನು ಹಾಕ್ತೀನಿ. ನಾನು ಇವತ್ತು ಒಂದು ನನ್ನ ಮುಂದೆ ಇರ್ತಕ್ಕಂಥದ್ದು, ನಾವು ಏನು ಇವತ್ತು ಜನಗಳ ಮಧ್ಯೆ ಇರೋಂಥ ಸಂದರ್ಭದಲ್ಲಿ ನಾವು ನೋಡಿದಂಥ ಕಳಪೆ ಕಾಮಗಾರಿಗಳನ್ನ ನಾವು ಪ್ರಾಮಾಣಿಕತೆಯಿಂದ ವ್ಯವಸ್ಥಿತವಾಗಿ ನಾನು ಮಾಡೋಂಥ ಜವಾಬ್ದಾರಿ. ಇವತ್ತು ಯಾರಾದರೂ ಅಭಿವೃದ್ಧಿ ಪಡ್ಸೋಕೆ ಹೋದರೆ ಅಡ್ಡಿಪಡಿಸ್ತಾರ? ಶಿಡ್ಲಘಟ್ಟ ಟೌನ್ ಯಾವ ಮಟ್ಟದಲ್ಲಿದೆ ಇವತ್ತು? ಕಬ್ರಸ್ತಾನ್ ರಸ್ತೆಯಲ್ಲಿ ಅಲ್ಪಸಂಖ್ಯಾತರು ಅವರೇ. ಇವತ್ತು ನಮ್ಮ ಪರಿಶಿಷ್ಟ ಜಾತಿಯ ಮೂರು ಕಾಲೋನಿಯವರು, ಮೂರು ವಾರ್ಡವರು ಅಲ್ಲೇ ಅವರು, ಇವು ನಮ್ಮ ಅಧ್ಯಕ್ಷರು ಇಲ್ಲೇ ಅವರು. ಇವತ್ತು ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಎಲ್ಲಿ ಹಾಕ್ಬೇಕಂತ ಅವ್ರ ಕಂಟೆಂಟ್ಸ್ ಅವ್ರು ಹೇಳೋದು, ಎಲ್ಲಿ ಹಾಕ್ಬೇಕಂತ. ಈಗ ಅಲ್ಲಿ ಅಲ್ಪಸಂಖ್ಯಾತರು ಅವರು ಎಸ್ ಸಿ ಸಮುದಾಯದ ಇನ್ನೆಲ್ಲಿ ಹಾಕ್ಬೇಕು ದುಡ್ಡು ನಾವು ಅಂದರೆ ಇವು ಅವು ಅವ್ರ ಪ್ರಕಾರ ಹಿಂದೆ ಅವರೆಲ್ಲ ಕೆಲಸ ಮಾಡಿದ್ರೇ ಬಿಲ್ ಮಾಡ್ಯಾರಲ್ಲ, ಈ ಆ ಥರ ನಾನು ಮಾಡ್ತಾ ಇಲ್ಲ, ಅದಕ್ಕೆ ಅವ್ರ ನೋವು.
ಅದೇ ಅದೇ ಈಗ ಕಬ್ರಸ್ತಾನ, ಈಗ ಕಬ್ರಸ್ತಾನಕ್ಕೆ ಒಂದು ಹಬ್ಬ ಬಂದಾಗ ಸಾವಿರಾರು ಒಂದು ಐದಾರು ಸಾವಿರ ಜನ ಸೇರ್ತಾರೆ.
ಇಲ್ಲ, ದಯವಿಟ್ಟು ಬೇರೆಯವರೆಲ್ಲ ಮಾತಾಡ್ಬಿಟ್ರು ಒಂದು ಕ್ಲಾರಿಟಿ.
ಸರ್, ಈಗ ಐವತ್ತು ಪರ್ಸೆಂಟ್ಗಿಂತ.
ಈಗ ಹಿಂದೆ ಇರ್ತಕ್ಕಂಥ ಕಬ್ರಸ್ತಾನ ಒಂದು ವರ್ಷದಲ್ಲಿ ಆರು ಬಾರಿ ಅಲ್ಲಿ ಪೂಜೆ ಸಲ್ಲಿಸ್ತಾರೆ. ಆ ಪೂಜೆ ಸಲ್ಲಿಸಲಿಕ್ಕೆ ಬರೋಂಥ ಸಂದರ್ಭದಲ್ಲಿ ನಮ್ಮ ತಾಲೂಕಿನಲ್ಲಿ ನನ್ನ ಪ್ರಕಾರ ಒಂದು ಹದಿನೈದರಿಂದ ಹದಿನಾರು ಸಾವಿರ ಜನ ಬರ್ತಾರೆ ಪ್ರತಿನಿತ್ಯ. ಆ ರಸ್ತೆ ಒಳಗೆ ಹೋಗ್ಬೇಕಾದಾಗ ಆ ಪರಿಸ್ಥಿತಿ ಏನನ್ನೋದು ಅವ್ರು ಅರ್ಥ ಮಾಡ್ಕೊಂಡ್ರು. ಯಾರು ಇವತ್ತು ನಮ್ಮ ವಿರುದ್ಧವಾಗಿ ಹೇಳ್ತಾ ಇದ್ದಾರೆ ಅವ್ರು ಅರ್ಥ ಮಾಡ್ಕೊಂಡ್ರು. ಇವತ್ತು ಅಲ್ಲಿ ಹೋಗಿ ಪೂಜೆ ಸಲ್ಲಿಸ್ಬೇಕಾದ್ರೆ ಆ ರಸ್ತೆ ಹೆಂಗಿದೆ, ಅಲ್ಲಿರೋ ವಾತಾವರಣ ಹೆಂಗಿದೆ ಅನ್ನೋದು ಅವ್ನು ಅರ್ಥ ಮಾಡ್ಕೊಂಡು. ಇವತ್ತು ವಾರ್ಡ್ ನಂಬರ್ ಏಳು, ಎಂಟು, ಒಂಬತ್ತು, ವಾರ್ಡ್ ನಂಬರ್ ಮೂವತ್ತು, ಇಲ್ಲಿ ಅಲ್ಪಸಂಖ್ಯಾತರು ಮತ್ತು ಪರಿಶಿಷ್ಟ ಇವತ್ತು ಎಸ್ ಸಿ ಜನಾಂಗದವರು ಹೆಚ್ಚಿನ ಜನಸಂಖ್ಯೆ ಅಲ್ಲಿದ್ದಾರೆ. ಅಲ್ಲಿ ನಾವು ಕಂಪ್ಲೀಟ್ ವೋಟರ್ ಲಿಸ್ಟ್ ಕೊಟ್ಟೆ ನಾವು ಇವತ್ತು ಅಪ್ರೂವಲ್ ತಗೊಂಡಿರೋದು. ಒಂದು ವೇಳೆ ಇದು ಬೇಡ ಅಂದರೂ ಸಹ ನಾವು ಅದಕ್ಕೆ ಹಿಂದಕ್ಕೆ ಹೋಗೋ ಪ್ರಶ್ನೆ ಇಲ್ಲ, ಬೇರೆ ಅನುದಾನದಲ್ಲಿ ಹಾಕ್ತೀನಿ ನಾನು. ನಮಗೇನು ಅಭಿವೃದ್ಧಿ ಆಗ್ಬೇಕಷ್ಟೇ. ಅಭಿವೃದ್ಧಿ ಬಿಟ್ಟು ಆ ನಿಗಮದ್ದು ಈ ನಿಗಮದ್ದು ಈ ತಾಲೂಕಲ್ಲಿ ಯಾವ್ಯಾವ ಕೆಲಸ ಕಾರ್ಯಗಳಿದ್ರೆ ಲೂಟಿ ಮಾಡಿದ್ರು ಇನ್ನು ನಾವು ಅಂಕಿಅಂಶ ಕೊಟ್ಟಾಗ ಅವ್ರ ಕ ಜನಗಳ ಮುಂದೆ ಹೋದಾಗ ಗೊತ್ತಾಗ್ತದೆ ಪರಿಸ್ಥಿತಿ. ಶಿಡ್ಲಘಟ್ಟ ಟೌನ್ನಾಗ ಎಷ್ಟು ಲೂಟಿ ಮಾಡಿದ್ರು ಎರಡು ಸಾವಿರದ ಹದಿನೇಳು ಹದಿನೆಂಟರಾಗ ನಗರೋತ್ಥಾನ ಮೂರು ಸ್ಪೆಷಲ್ ಗ್ರಾಂಟ್ಸು ಎಲ್ಲ ಹಾಕ್ಬಿಟ್ಟು ದುಡ್ಡು ಹೊಡೆದ್ಬಿಟ್ಟು ಯಾವುದೂ ಕಾಮಗಾರಿ ಆಗಿಲ್ಲ. ಈ ಶಿಡ್ಲಘಟ್ಟ ಅಲ್ಪಸಂಖ್ಯಾತರಿರೋ ಜಾಗದಾಗ ನನ್ನ ಓಡಾಡ್ಬೇಕಂದ್ರೆ ನನಗೆ ನಾಚಿಕಾತೈತೆ, ಹೆಂಗಪ್ಪ ಇಲ್ಲಿ ಜನ ಹೆಂಗೆ ಜೀವನ ಮಾಡ್ತಾವ್ರೆ ಅಂತ. ಮುಂದೆ ಗೊತ್ತಾಗ್ತದೆ ನಾವೇನು ಮಾಡ್ತೀರಿ ಏನು ಬಿಡ್ತೀರಿ ಅನ್ನೋದು ಗೊತ್ತಾಗ್ತದೆ. ಅವ್ರಿಗೆ ಏನಾಗ್ಬಿಟ್ಟೈತೆ, ನಾವು ಅಧಿಕಾರಕ್ಕೆ ಬಂದ್ಮೇಲೆ ದುಡ್ಡು ಸಿಗ್ತಾ ಇಲ್ಲ, ಲೂಟಿ ಹೊಡೆಯೋದು ಕಾಂಟ್ರಾಕ್ಟರ್ಗಳಾಗ್ಬೋದು, ನಗರಸಭೆ ಎಲ್ಲಿ ರೂಪಾಯಿ ಸಿಗ್ತಾ ಇಲ್ಲ, ಅದಕ್ಕೆ ನೋವು ಅವರು. ಏನಪ್ಪ ನಮ್ಗೆ ಏನೋ ಸಿಗ್ತೀರಿ ಮಾಡಾಕ್ಬಿಟ್ರಿ ಇವರು. ನಾನು ಅವಾಗ ಹೇಳಿದ್ನಲ್ಲ, ನಮ್ಮ ಅಧಿಕಾರ ಅವಧಿಯಲ್ಲಿ ಶಾಶ್ವತ ಉಳಿಯುವಂಥ ಕೆಲಸ ಮಾಡೋದು ಇದು ಹಂಡ್ರೆಡ್ ಪರ್ಸೆಂಟ್. ನಮ್ಮ ಲೀಡರ್ಗಳಿಗೆ ಎಲ್ಲಿ ನಾನು ನೋವಾಗ ನಡ್ಕೋಣ.